ಹಾ, ಇಲ್ಲೇ ಇದ್ದೀವಿ.
ನಾವೆಲ್ಲ ರಜನಿಯವ್ರು ಅಲ್ಲೇ.
ನಿಮಗೆ ಬಂದಿದ್ದು, ಇಲ್ಲಾಂದ್ರೆ ನಾನು ಎಸ್ಕೇಪು. ಹಾ, ಬನ್ನಿ ಬನ್ನಿ.
ಎಲ್ಲಿ ಮೇಡಮ್ ಇದು?
ಬಂತು ನೋಡಿ ಕೇಕು. ಏನ್ ಮಾಡೋದು ಅಂತ ನಿಮ್ಗೆ ತಲೆ ಕೆಟ್ಟ. ಅಲ್ಲಿ ಟೇಬಲ್ ಮೇಲೆ ಇಡಿ. ಇನ್ನೊಂದು ಥಿಯೇಟ್ರು. ನೀವು ಹೇಳಿಲ್ಲ ಅಂದ್ರೆ ನಾನು ಕೇಕ್ ಇರಲಿಲ್ಲ ಅಂದ್ರೆ ಇಲ್ಲಿಗೆ ಬರ್ತಾ ಇರಲಿಲ್ಲ. ಡೈರೆಕ್ಟ್ ಅಲ್ಲಿಂದ ಹಂಗೆ ಮನೆಗೆ ಹೋಗ್ತಾ ಇದೆ.
ನೀವು ಬರ್ಬೇಕು ಅಂತ ತಾನೇ ನಿಮ್ಗೋಸ್ಕರ ಕೇಕ್ ಮಾಡ್ಸ್ಕೊಂಡ್ ಬಂದಿರೋದು.
ಅಲ್ಲಲ್ಲ ಅಲ್ಲ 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 ಅಲ್ಲ, ನನಗೋಸ್ಕರ ಮಾಡೋದ್ರಂತೆ, ಕಾಟೇರಾಗಿ ಮಾಡಲಿಲ್ಲ ಇವರು.
ಇಲ್ಲ ಹೇಳಿ, ನಾನೇನು ಹೇಳ್ದೆ?
ಹಾಂ
ರಜನಿ ಬರ್ತಾರೆ ಅಂತ ತಾನೇ ಕೇಕ್ ಮಾಡ್ಸ್ಕೊಂಡ್ ಬಂದಿರೋದು.
ಹಾಂ, ಹೌದು ಹೌದು, ನನಗೋಸ್ಕರ ಕೇಕ್ ಮಾಡಿಸ್ಕೊ ಬಂದವ್ರು ಇವರು.
ನೀವೆಲ್ಲ ಡಿ ಬಾಸ್ ಅಭಿಮಾನಿಗಳು ಅಲ್ಲೇ.
ಅಮ್ಮಮ್ಮ.
ಹೇಳಿ ಮೇಡಮ್.
ಹೇಳಿ ಸರ್, ನಮಸ್ತೆ. ಇಲ್ಲಿ ನೋಡ್ತಾ ಇದ್ದೀನಿ, ತುಂಬಾ ಸುಂದರವಾಗಿದೆ, ಒಳ್ಳೆ ಫ್ಲೇವರು, ಸ್ಮೆಲ್ ಬೇರೆ ಚೆನ್ನಾಗಿ ಬರ್ತಾ ಇದೆ.
ನಮಸ್ಕಾರ. ಹಾ,
ನಿಮ್ಗೂ ಯಾರಿಗೂ ಕೊಡದೆ ಒಬ್ಳೆ ತಿನ್ನೋಣ ಅನ್ಸ್ತಾ ಇದೆ. ಏನ್ ಸಮಾಚಾರ?
ಕಾಟೇರಲ್ವಾ, ತಿನ್ಬಿಡಿ.
ಹಾ, ಹೇಳಿ ಹೇಳಿ ಹೇಳಿ, ಇವಾಗ ಏನ್ ಕತೆ, ಏನ್ ವಿಶೇಷ ಇದು ಅಂತ.
ಹೇಳಿ. ಬಾಸ್ ಮೂವಿ ರಿಲೀಸ್ ಇವತ್ತು, ಅದಕ್ಕೋಸ್ಕರ ಕಾಟೇರ ಅಂತಾನೆ ಕೇಕ್ ಮಾಡಿಸಿದ್ದೀವಿ.
ಹಾ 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 ಹಾ
ಅದು ಕೇಕ್ ಮಾಡಿರೋ ಮಾಸ್ಟ್ರು ಕೂಡ ಡಿ ಬಾಸ್ ಅಭಿಮಾನಿನೇ. 3 ಜನ ಡಿ ಬಾಸ್ ಅಭಿಮಾನಿಗಳೇ ಅದನ್ನ ಕೇಕ್ ಮಾಡಿರೋದು.
ಹಾ
ಸತತವಾಗಿ 4 ಗಂಟೆಗಳ ಕಾಲ ಶ್ರಮಪಟ್ಟು ಆ ಕೇಕ್ನ ರೆಡಿ ಮಾಡಿದ್ದಾರೆ.
ಓಕೆ, ಏನ್ ಫ್ಲೇವರ್ ಸರ್ ಇದು ಇಷ್ಟು ಘಮ ಘಮ ಅಂತ ಇದೆ?
Vanilla flavour, mango flavour, strawberry ಎಲ್ಲ ಇದೆ ಮೇಡಮ್, ಚಾಕ್ಲೇಟು ಎಲ್ಲ ಇದೆ.
ಯಾಕೆ ನಿಮ್ಗೆ ಹಿಂಗೆ ಅನ್ಸ್ತು ಸಡನ್ ಆಗಿ ಮಾಡ್ಬೇಕನ್ಸ್ತಾ?
ನಮಗೆ ಅಭಿಮಾನ, ಬಾಸ್ ಮೇಲಿರೋ ಪ್ರೀತಿ
ಆ ಆ
ವಿಶ್ವಾಸ, ಪ್ರೀತಿ, ನಂಬಿಕೆ ಇದೆ ಮೇಡಮ್.
ಎಲ್ಲ.
ಬಾಸ್ ಅಂದ್ರೆ ದೇವ್ರ, ಒಂಥರ ದೇವ್ರ ಸಮಾನ ಅವ್ರು ನಮಗೆ ಬಾಸ್ ಅಂದ್ರೆ.
ಆ
ಕರ್ನಾಟಕದಲ್ಲಿ ಡಿ ಬಾಸ್ಗೆ ಅಭಿಮಾನಿಗಳು ಹೆಂಗಿದ್ದಾರೆ ಅಂತ ಇಡೀ ಇಂಡಿಯಾಗೆ ಗೊತ್ತು.
ಆ
ಸಮುದ್ರದಲ್ಲಿ ನೀರು ಯಾವತ್ತೂ ಕಮ್ಮಿ ಆಗಲ್ಲ, ಹಂಗೆ ಕರ್ನಾಟಕದಲ್ಲಿ ನಮ್ಮ ಡಿ ಬಾಸ್ ಅಭಿಮಾನಿಗಳು ಯಾವತ್ತೂ ಕಮ್ಮಿ ಆಗಲ್ಲ.
ನೈಟ್ 12 ಗಂಟೆಲೆ ನೋಡಿದ್ವಲ್ಲ ಎಲ್ಲ.
ಇವನು ನನ್ನ ಮಗ ಬಾಸ್ಗೆ ಹುಚ್ಚು ಅಭಿಮಾನಿ, ನೈಟಿಂದ ಜೊತೆಲೇ ಇದ್ದಾನೆ.
ಆ ಆ ಆ
12:30 ಶೋ, 3 ಗಂಟೆ ಶೋ ಎಲ್ಲ ನೋಡಿದ್ದಾನೆ.
ಆ ಪುಟ, ಹೆಂಗನ್ಸ್ತಪ್ಪ ಮೂವಿ?
ಸಖತ್ತಾಗಿದೆ. ಇಷ್ಟು ಫೈಟಿಂಗ್ ಸೀನ್ಸು, ಡೈಲಾಗ್ಸ್, ಫುಲ್ ಮೂವಿನೇ ಇಷ್ಟ ಆಯ್ತು ಟೋಟಲಾಗಿ.
ಏನ್ ಇಷ್ಟ ಆಯ್ತು? ಆ ಆ ಫುಲ್ ಮೂವಿನೇ ಇಷ್ಟ ಆಯ್ತು. ನಿಮ್ಗೇನ್ ಇಷ್ಟ ಆಯ್ತು ಮೂವಿಲಿ?
ಬಾಸು ಜೈ Kaatera,
ಆ ಆ.
Boss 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 boss, ನಮ್ಮ ಬಾಸು ಯಾರು?
Challenging star ನಮ್ಗೆಲ್ಲ.
Challenging star.
ಅವ್ರಿಗೆ ಕೇಳೋಣ, ನಿಮ್ಗೆ ಹೇಗೆ ಅನ್ಸ್ತು ಸರ್ ಮೂವಿ?
ನಮ್ಮ ಬಾಸ್ ಮೂವಿ ನಾವು ಜಮಾನಿಂದ ನೋಡ್ಕೊ ಬರ್ತಾನೆ ಇದ್ದೀವಿ.
ಹಾಂ
ಫಸ್ಟೇ ಫಸ್ಟ್ ಶೋ ನಾವು ನೋಡ್ಲಿಲ್ಲ ಅಂದರೆ ಬಾಸ್ ಮೂವಿನ ನಮಗೆ ಒಂಥರ.
ಹಾಂ ಹಾಂ
ನಾವು ಫಸ್ಟೇ ಫಸ್ಟ್ ಶೋ ಮಾತ್ರ ನಮ್ಮ ಬಾಸ್ ಮೂವಿ.
ಹಾಂ
ನಾವು ಯಾವುದು ನೋಡಲ್ಲ, ನಾನು ನೋಡೋದೇ ನಮ್ಮ ಬಾಸ್ ಮೂವಿ ಒಬ್ರದ್ದು.
ಹಾಂ
ಅವ್ರೊಬ್ಬರೇ ಕನ್ನಡದ ಮೇಲೆ ಅಭಿಮಾನ ಇರೋದು ಯಾರೋ ಒಬ್ರಿಗೆ ಹೇಳಿ, ಡಿ ಬಾಸ್ ಒಬ್ರಿಗೆ ಮಾತ್ರ.
ಹಾಂ
ಯಾರು ಕನ್ನಡ ಕನ್ನಡ ಅನ್ನಲ್ಲ, ನಮ್ಮ ಬಾಸ್ ಒಬ್ಬರೇ ಕನ್ನಡ ಅನ್ನೋದು.
ಹಾಂ ಹಾಂ
ಅದಕ್ಕೋಸ್ಕರ ನಮ್ಮ ಬಾಸ್ ಫಸ್ಟೇ ಫಸ್ಟ್ ಶೋನೇ ನೋಡೋದು ನಾವು ಬಾಸ್ ಮೂವಿನ.
ಹಾಂ ಹಾಂ
ಮೂವಿ ಮಾತ್ರ ಕಾಲರ್ ಹಿಂಗೆ ಎತ್ಕೊಂಡೇ ಓಡಾಡೋದು ಯಾವಾಗಿದ್ರು ನಾವು.
ಸರ್, ನೀವು ಮೂವಿ ಬಗ್ಗೆ ರಿವ್ಯೂನೇ ಕೊಡ್ಲಿಲ್ವಲ್ಲ ಸರ್?
ಭಾಷೆ ಇಷ್ಟ ಆದ್ಮೇಲೆ ಮೂವಿ ಬಗ್ಗೆ ಏನು ರಿವ್ಯೂ ಕೊಡೋದು ಮೇಡಮ್? ಅವರು ಡೈಲಾಗ್ಸು, ಫೈಟು, ಸಾಂಗ್ಸು, ಅವ್ರ ಸ್ಟೆಪ್ಪು ಸಕ್ಕತ್ತಾಗಿದೆ ಮೂವಿ ಮಾತ್ರ ಚಿಂದಿ.
ಹೇಗಿದೆ ತರುಣ್ ಅವ್ರದ್ದು? ಹಾಂ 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 ನೀವೆಲ್ಲ ಮೂವಿ ನೋಡಿದ್ದೀರಾ?
ಇಲ್ಲ, ನೋಡಿಲ್ಲ ಇನ್ನೂ ಅವರು.
ಇವಾಗ ನೋಡಕ್ ಬಂದಿದ್ದೀರಾ? ಅವರೆಲ್ಲ.
ಅವರೆಲ್ಲ.